ಸರ್ಕಾರದ ಹಣ ಬಂದಿಲ್ಲ ಅಂತ ಹೇಳ್ತೀರಾ ನೀವು? ಅವ್ರು ಹೇಳಿ, ಸಿದ್ದರಾಮಣ್ಣ ಅವ್ರು ಹೇಳಿ ಕೇಂದ್ರ ಸರ್ಕಾರದ ಬಂದಿಲ್ಲ ಅಂತ. ಬೇರೆ ಕಡೆ ಎಲ್ಲ ಕಡೆ ಕೊಡ್ತಾ ಇದ್ದಾರೆ ಕೆಲವೊಂದು ಕಡೆ. ಮತ್ತು ಇಲ್ಲೇ ಬಿಜಾಪುರ ಗುಲ್ಬರ್ಗದಾಗ ಯಾಕಿಲ್ಲಪ್ಪ? ನನಗೆ ಗೊತ್ತಿಲ್ಲ. ನಾವೊಬ್ಬ ಬಿಜಾಪುರದ ಲೋಕಸಭಾ ಸದಸ್ಯನಷ್ಟೇ. ಪಾಪ ನಾನು ಹೋಗೋ ಮುಂದೆ ನನಗೆ ಎಷ್ಟು ಕೆಟ್ಟ ಅನ್ನಿಸ್ತ್ರಿ. ಒಬ್ಬ ಹುಡುಗ ಒಂದು ಅಳ್ಳಕದ, ಏ ಯಾಕೋ ಏನಾಯಿತೋ ತಮ್ಮ ಅಂತ ಕೇಳಿದಾಗ, ನಮ್ಗೆ 6 ತಿಂಗಳಿಂದ ಪಗಾರ ಇಲ್ಲರಿ, ನಾನು ಅತ್ಯಂತ ಬಡವದೀನಿ, ನಾವು ಹೆಂಗೆ ಜೀವನ ಮಾಡ್ಬೇಕ್ರಿ ಅಂದಾಗ ನನಗೆ ತುಂಬ ಭಾಳ ನೋವಾಯಿತು. ಆ್ಯಕ್ಚುಲಿ ನಾನು ಹೋಗ್ತಾ ಇದ್ದೆ, ವಾಪಸ್ ಹೋಗಿ ಕಾರ್ ಹೊಳಸ್ಕೊಂಡು ನಾನು ಜೋಶಿಗೆ ಹೇಳಿದೆ, ನೀನು ಕರಿಯಪ್ಪ, ನಾನು ಬರ್ತೀನಿ 2 ನಿಮಿಷ. ಇದು
ಮತ್ತೆ ಈ ಸರ್ಕಾರ ಅವರಿಗೆ ಕೊಟ್ಟರು.
ಹಾಂ, ಮತ್ತು ಯಾಕೆ ಕೊಡ್ಬೇಕು ರೀ ಅದು? ನೋಡಿರಿ ಅದು ನಾನು ಬ್ಲ್ಯಾಕ್ ಲಿಸ್ಟಿಗೆ ಹಾಕಿದ ಮನುಷ್ಯನಿಗೆ ಹೊಳ್ಳೆ ಅದೇ ಏಜೆನ್ಸಿಗೆ ಮತ್ತೆ ಈ ಕೆಲಸ ಕೊಟ್ಟರೆ ಅವ ಹೆಂಗೆ ಸರಿಯಾಗಿ ನಡೆಸ್ತಾನೆ ಹೇಳ್ರಿ ನೋಡು. ತಕ್ಷಣ ಪುನಃ ಅವನು ಬ್ಲ್ಯಾಕ್ ಲಿಸ್ಟಿಗೆ ಅಷ್ಟೇ ಅಲ್ಲ, ಅವನು ಜೈಲಿಗೆ ಕಳಿಸ್ಬೇಕು ಅಂತೇಳಿ ನನ್ನ ಒತ್ತಾಯ. ಹಿಂದೆ ಒಂದು ಸಲ ಬ್ಲ್ಯಾಕ್ ಲಿಸ್ಟ್ನಲ್ಲಿ ಹಾಕಿದ್ರೆ ಅವನಿಗೆ ನೀವು ಕೆಲಸ ಕೊಟ್ಟಿದ್ರೆ ಅವನಿಗೆ ನೀವು ಜೈಲಿಗೆ ಹಾಕಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತೀನಿ. ಆದರೆ ಯಾವ ಸರ್ಕಾರದಲ್ಲಿ ಇಷ್ಟೊಂದು ರಾದ್ಧಾಂತ ನಾವು ಎಂದು ಜನ್ಮದಾಗ ಸತ್ಯವಾಗಿ ಹೇಳ್ತೀನಿ, ನಾನಂತೂ ಯಾವತ್ತೂ ಕೇಳಿಲ್ಲ. ಆಯಿತು, ಸ್ವಲ್ಪ ಮಟ್ಟಿಗೆ ಒಂದು ತಿಂಗಳ ಒಂದು 15 ದಿನ ಎಲ್ಲೋ ಪಗಾರ ತಡಿಸಿದಾಗ ನಾವು ಅದನ್ನು ಗಮನದಲ್ಲಿಟ್ಕೊಂಡು ಅಧಿಕಾರಿಗಳಿಗೆ ಹೇಳಿದ್ರ ತಕ್ಷಣ ಅದನ್ನು ಅಟೆಂಡ್ ಮಾಡ್ತಿದ್ರು. ಈಗ ಯಾರು ಅಟೆಂಡ್ ಮಾಡೋರಿ? ಇದಕ್ಕೆ ಯಾರು ತಾಯಿನೂ ಇಲ್ಲ ತಂದೆ ಇಲ್ದಂಗೆ ಆಗ್ಯದಲ್ಲ, ಎಂಥ ದುರದೃಷ್ಟ. ನಾನು ನಿಜವಾಗಿ ಸಿದ್ದರಾಮಣ್ಣ, ನಾನು ಈ ಸರ್ಕಾರಕ್ಕೆ ನಾನು ಯಾವ ರೀತಿ ಹೇಳಬೇಕು ಅನ್ನೋದು ನನಗೆ ಅರ್ಥ ಆಗ್ತಾಯಿಲ್ಲ. ಇದೇ ರೀತಿ ನೀವು ಸರ್ಕಾರವನ್ನು ನೋಡಿರಿ, ನೀವು ಹೇಳ್ದಲ್ಲ, ನಾವು ಯಾರೋ ಜನರು ನಿಮ್ಗೆ ಕೇಳೋಕ್ಕೆ ಬಂದಿದ್ದಿಲ್ಲ, ಆದ್ರೆ ಈ ದುರುದ್ದೇಶ ಇಟ್ಕೊಂಡು ಸರ್ಕಾರ ನಡೆಸಬೇಕು, ಸರ್ಕಾರ ಬೇಕು ಅಂತಕ್ಕಂಥ ಒಂದೇ ಒಂದು ಉದ್ದೇಶಕ್ಕಾಗಿ ಇಡೀ ಜನರ, ದೇಶ ರಾಜ್ಯದ ಜನರ ಬಲಿಪಶಿಯಾಗಿ ಮಾಡಿರಿ ಅಂಥೇಳಿ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನೋಡಿರಿ, ಒಂದು ಅಭಿವೃದ್ಧಿ ಕೆಲಸ ಇಲ್ಲ, ಒಂದು ರೋಡ್ಗಳು ಸರಿ ಇಲ್ಲ, ಒಂದು ಕುಡಿಯೋ ನೀರಿನ ವ್ಯವಸ್ಥೆ ಸರಿ ಇಲ್ಲ. ಈಗ ನರೇಗಾ ನೋಡಿರಿ, ಅವ ದೊಡ್ಡ ಮನುಷ್ಯ ನಮ್ಮ ತಮ್ಮ ಖರ್ಗೆ ತಮ್ಮ, ನಮ್ಮ ತಮ್ಮ ಅವ ಅಷ್ಟು ಚಂದ ಹೇಳ್ತಾನೆ, ನಿಮ್ಮ RSS ಸುಡುಗಾಡ ಮಣ್ಣ ಅಂತೇಳಿ. ಅಲ್ಲೋ ಮಾರ, ಇಲ್ಲಿ ನಿನ್ನ ಮನ್ಯಾಗೇ ಇಲ್ಲಿ ಕತ್ತಿ ಬಿದ್ದದ ನಿನ್ನ ಆ ತಾಟ್ನ್ಯಾಗ, ಅದನ್ನು ಸುಧಾರಣೆ ಮಾಡ್ಲಾಕ ಹೋಗ್ಲಾರ್ದೇನೆ ನೀವು ಹೋಗಿ ಆ ಸಂಘ ಪರಿವಾರದ ಬಗ್ಗೆ ಮಾತಾಡ್ತೀಯಲ್ಲ, ನಿನಗೇನು ನೈತಿಕತೆ ಇದೆಯಾ ಖರ್ಗೆ ಸಾಹೇಬ್ರೆ? ದಯವಿಟ್ಟು ಇದು ನೀವು ಹೇಳ್ರಿ, ಇದು ನಿನ್ನ ಇಲಾಖೆ ನರೇಗಾ, ನೀನು ನಡೆಸ್ತಕ್ಕಂಥದ್ದು. ಅದು ಯಾರು ನೀವು ಏಜೆನ್ಸಿ ಯಾರಿಗೆ ಕೊಟ್ಟಿದ್ಯಾ ಆ ನರೇಗಾದು? ನೀನು ಗುಲ್ಬರ್ಗದ ಒಬ್ಬ ಮನುಷ್ಯನ ಕೊಟ್ಟಿರಿ, ಅದ್ರ ಹೆಸರು ಮನೀಶ್ ಮ್ಯಾನ್ ಪವರ್ ಅಂತ. ಮನೀಶ್ ಮ್ಯಾನ್ ಪವರ್ ಅಂತಕ್ಕಂಥದ್ದು ಒಂದು ಏಜೆನ್ಸಿಗೆ ಕೆಲಸ ಕೊಟ್ಟಿದ್ದಪ್ಪ ಗುಲ್ಬರ್ಗಾದವನಿಗೆ. ನೀರು ಹೇಳಬೇಕಿತ್ತು, ಇದು ನಿನ್ನ ಮರ್ಯಾದೆ ಹೋಗೋದಿಲ್ವಾ? ನಿನ್ನ ಜಿಲ್ಲಾ ಇದು, ಬಿಜಾಪುರ ನಿಂದು, ಗುಲ್ಬರ್ಗ ನಿಂದು. ಬರೀ ನಾನು ಹೇಳ್ತಾ ಇರೋದು ಇದು ಬಿಜಾಪುರದ ಗುಲ್ಬರ್ಗನಲ್ಲೂ ಅದೇ ಒಂದು ತಾಪತ್ರಯ ಇದೆ.
ಇದು ನಿಮ್ಮ ಎಲ್ಲರಿಗೂ ಕೂಡ ಇದು ಗೌರವ ತರ್ತಕ್ಕಂಥ ಕೆಲಸ ಅಲ್ಲ ಅಂಥೇಳಿ ನಾನು ಖಂಡನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ. ಆದರೆ ನಾನು ಇವತ್ತೇ ಮುಖ್ಯಮಂತ್ರಿಗಳಿಗೂ ಕೂಡ ಒಂದು ಪತ್ರ ಬರಿತೀನಿ, ನಿನ್ನ ಸರ್ಕಾರದಲ್ಲಿ ಇಂಥ ಅವ್ಯವಹಾರಗಳು, ಇಂಥ ದುಸ್ಥಿತಿ ನಡೆದದಪ್ಪ, ಇಂಥ ಪರಿಸ್ಥಿತಿಯಲ್ಲಿ ನೀ ಏನು ಮಾಡ್ತೀನಿ ನೋಡು, ನಿನಗೆ ಬಿಟ್ಟದ್ದು ಅಂಥೇಳಿ ಇವತ್ತೇ ಒಂದು ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಬರೀತಕ್ಕಂಥ ನಾನು ಪ್ರಯಾಸ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ನಾನು ಈ ಏನು ಪಾಪ ಈ 250 ಜನ ನಮ್ಮ ಜಿಲ್ಲೆಯಲ್ಲಿ ಹುಡುಗರು ಅಳ್ತಾ ಇದ್ದಾರಲ್ಲ, ಅವ್ರಿಗೊಂದು ಸ್ವಲ್ಪ ಮಾನಸಿಕವಾಗಿ ನಾನು ಸ್ಥೈರ್ಯ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಅವ್ರು ಯಾರಾದರೂ ಕಳೆಗುಂದೋದು ಬೇಡ, ನಾನು ಪ್ರಯತ್ನ ಮಾಡ್ತೀನಿ, ಸರ್ಕಾರದವ್ರಿಗೆ ಹೇಳ್ತೀನಿ, ನಿಮ್ಮದೆಲ್ಲನೂ ಸೆಟ್ಲ್ ಮಾಡಿಕೊಡ್ಲಿಕ್ಕೆ ನಾನು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀನಿ ಅಂಥೇಳಿ ನಾನು ಅವ್ರಿಗೂ ಕೂಡ ಒಂದು ಸ್ವಲ್ಪ ನೈತಿಕ ಬಲವನ್ನು ತುಂಬಲಿಕ್ಕೆ ನಾನು ಪ್ರಯಾಸ ಮಾಡ್ತೀನಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಪ್ಪ.
ಈಗ ನರೇಗಾ.